ಹಾಂ, ಹಲೋ. ಅಲ್ಲದೆ ಎಂತಾತು ಹೇಳ್ತೆ ಕೇಳು. ಅಲ್ಲ, ನಾ ಹೇಳ್ತೆ ಕೇಳು ಎಂತಾತು ಹೇಳಿ. ಆ ದಿವಸ ಹೋದ್ನಲ್ಲೇ ನಾನು, ಹೋದದ್ದೇ ಒಂದು ಸಲ ಅಲ್ಲಿ ಬಾಗಿಲಲ್ಲೇ ನಿಂತ್ಕೊಂಡು ಯಾರ ಹತ್ರ ಮಾತಾಡ್ತಿದ್ದ ಬಿಲಿಯ. ನಾ ಅವ್ನು ನೋಡಿದೆ, ಅವ ಮಾತು ನೆಗಿ ಮಾಡ್ದ, ನಾನು ನೆಗಿ ಮಾಡಿದೆ. ಅಂದ್ರೆ ಅಲ್ಲೇ ಕೇಳಿ ಸರಿ ಆವ್ತ್ಲೇ. ನಾ ಮತ್ತು ಆವಾಗಲೇ ತಗೊಂಡ್ರೆ ಕಡೆಗೆ ಕಾರ್ಯಕ್ರಮ ಮುಗಿದು ಊಟ ಅಪ್ಪು ತನಕನೂ ಹಿಡ್ಕೊಂಡು ತಿರ್ಗವಲೆ. ಹಂಗೆ ಅವನ ಕೈಯಲ್ಲಿದ್ರೆ ಇದ್ಕೊಳ್ಳಿ, ಊಟ ಆದಮೇಲೆ ಕೇಳಿರ್ ಸಾಕು ಹೇಳಿ ಸುಮ್ಮ ಉಳ್ಕೊಂಡೆ ಬಿಲಿಯ. ಕಡೆಗೆ ಒಂದೆರಡು ಸಲ ಕಂಡೆ ಅಲ್ಲಿ ಒಳಗೆ ತಿರ್ಕತ್ತಿದ್ದ. ಕಡೆಗೆ ಊಟ ಮಾಡ್ಲಿಕ್ಕೆ ಕುಂತಿದ್ದ ಬಿಲ್ಲಿ ಅವ. ನನ್ಕಿಂತ ಮೊದಲೇ ಕುಂತಿದ್ದವ, ನಾವು ಊಟ ಕುಂತದ್ದೆಲ್ಲ ನೋಡಿದ್ದೆ. ಕಡೆಗೆ ಊಟ ಆದ್ಮೇಲೆ ಕೇಳಿರತ್ತು ಹೇಳಿ ಊಟ ಮಾಡ್ಕ ಬಂದ್ಮೇಲೆ ನೋಡ್ತೆ, ಎಲ್ಲಿ ಎಲ್ಲೂ ಕಂಡಿದ್ನಿಲ್ಲ ಹೇಳಿ. ನಾನು ಹೋದವಲ್ದಲೆ ಬೇರೆ ಯಾವುದು ಅವು ಹೊಪ್ಪಕಾರ ಒಂದು ಗಾಡಿ ಸಿಕ್ಕಿತ್ತು ಬಿಲ್ಲಿ.
ಅದೇ.
ಅಲ್ಲಿ ತನಕ ಹೋಪ ಇದ್ದಿದ್ದ, ಆ ಗಾಡಿ ಮೇಲೆ ಬಂದೆ ನಾನು. ಕಡೆಗೂ ವಾಪಸ್ ಬರಕಾರ ಆ ಗಾಡಿ ಹುಡ್ಕೊಳ್ಳವಲೆ, ಯಾರೊಬ್ಬ ಸಿಕ್ತೋ ಹೆಂಗಿದ್ರು ಆ ಈಚಿಗೆ ಬಪ್ಪವು ಹೇಳ್ಕೊಂಡು ಅವ್ರ ಗಾಡಿ ನೋಡ್ಕೊತಿದ್ದೆ. ಅದೇ ಆಚೆ ಮನೆ ಇವ ಶ್ರೀಕಾಂತ್ ಬಾವ್ ಹೋಪಲ್ ರೆಡಿ ಹಾಕೊಂಡಿದ್ದ ಬಿಲಿಯೋ. ಹೆಂಗಿದ್ರು ಶ್ರೀಕಾಂತ್ ಬಾವನ ಗಾಡಿ ಮೇಲೆ ಹೋದ್ರಾತು ಹೇಳಿ ನಾನೇ ಹೋಪ ತನಗೆ ಇಲ್ಲಿಯೇ ತನಗೆ ಆಫೀಸಿಗೆ ಹೋಗಿ ಮುಟ್ಕೊಳ, ತನಗೆ ಕೆಲಸಿದ್ದು 2:30 ತನಕ ತನಗೆ ಟೈಮ್ ಇರ್ತೋ ಅಷ್ಟೇಯ, ಅಲ್ಲಿ ಹೋಗಿ ಮುಟ್ಕೊಳ ಹೇಳ್ದ.
ನಾವು ಊಟ.
ಹಂಗೆ ಅವನ ಗಾಡಿ ಮೇಲೆ ಗಡ್ಬಿಡಿ ಆತು ಬಿಲಿ. ಅವಾಗ ಅವ ಎಲ್ಲಿ ಎಲ್ಲೂ ಕಂಡಿದ್ನಿಲ್ಲ, ಎಲ್ಲೂ ಹೋಯ್ದ್ನ ಮರೈತಿ. ಓಹೋ, ಶಾರದಕ್ಕಂಗ, ಹಾಂ ಹಾಂ ಹಾಂ. ಅದೇ ಅವ ಅಚ್ಚಿಗೆ ಹೋದ, ನಾ ಇತ್ಲಾಗ ಬಪ್ಪುದಾತು. ನೀ ಕಟ್ ಕಳ್ಸದಿದ್ಯಾ ಕರಡ್ಗೆಯ? ಹೌದಾ, ಅದೇಯ ಇಲ್ಲಿ ಅದು ಹಂಗಾಯೋತು. ಅದೇ ಹೌದೇ, ಹೌದು. ತಂದ್ರು ಅಲ್ಲಿಗೆ ಬಂದ್ಬಿಟ್ರು ಸಿಕ್ಕಿಲ್ಲ ನೋಡೋದು ಕರಡಿಗೆ. ಹೌದೇ. ಅಲ್ಲ, ನೀ ನಾಡ್ದಿಗ ಅಲ್ಲಿ ದೇವಸ್ಥಾನಕ್ಕೆ ಬಪ್ಪ ಇಲ್ಲ, ದೇವಿ ದೇವಸ್ಥಾನಕ್ಕೆ ವಾರ್ಷಿಕ ಕಾರ್ಯಕ್ರಮ ಇದ್ದಲೆ? ಅದೇಯಾ, ಎಲ್ಲೋಯ್ದ್ರು ಅತ್ತೆರು? ಹಾಂ ಹಾಂ. ಅಲ್ಲ, ನೀ ಬಪ್ಪುದಾದ್ರೆ ಅಲ್ಲಿ ತಕ ಬಾ. ಹಾಂ, ಅಡ್ಡಿಲ್ಲ. ಅಲ್ಲ, ನಾನು ಬಪ್ಪುದು 11:30 12 ಗಂಟೆಗೆ, ನೀನು ಮನೆ ಕೆಲಸ ಎಲ್ಲ ಮುಗ್ಸಿಕ್ಕಿ ಹೊಲ್ಸಿಕ್ ಬಾ.
ಹಾಂ, ಅಡ್ಡಿಲ್ಲ. ಹಾಂ, ಅದೇ ಹಾಗೆ ಆವ್ತದು ಒಂದೊಂದು ಸಲ. ಹಾಂ, ಇಲ್ಲೇ ಆಸ್ರಿನ್ ಕುಡ್ದು ಒಂದಾತು. ಈಗ ಇಲ್ಲೇ ದನ ಬಿಟ್ಟಾಯ್ಕೆಂದೆ ಬಿಲ್ಯೋ. ಹಾಂ, ನಾಡ್ದಿಗೆ ಆ ದೇವಸ್ಥಾನಕ್ಕೆ ಬತ್ತೆ ಬಿಲ್ಯೋ, ದೇವಿ ದೇವಸ್ಥಾನಕ್ಕೆ. ನೀ ಅಲ್ಲೇ ತಕ ಬಾ. ಹಾಂ, ಮರಿಯಾಡ ಮತ್ತೆ. ಅದೇ.
ನಂಗೆ ಮರ್ತೋದ್ರು ನೀ ನೆನ್ಪು ಮಾಡಿ ತಕ ಬಿಲ್ಯೋ.
ಹಾಂ, ಅಡ್ಡಿಲ್ಲ. ಹಾಂ, ಇಡ್ತೇನೆ.